ನಮಸ್ಕಾರ ಸ್ನೇಹಿತರೆ, ನಾನು ಇಂಚರ, ನನ್ನ ಲೆಫ್ಟಲ್ಲಿರೋದು ಸುಷ್ಮಾ, ರೈಟಲ್ಲಿರೋದು ಚೈತನ್ಯ.
ಇದು ನಮ್ಮ ಹೊಸ ಯೂಟ್ಯೂಬ್ ಚಾನಲ್ ನಮ್ಮ ಕಲರವಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇದು ನಾವು ಮಾಡ್ತಾ ಇರೋ ಫಸ್ಟ್ ವ್ಲಾಗ್. ಇದು ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಯಾಕಂದರೆ ಗಣೇಶ ಹಬ್ಬಕ್ಕೆ ನಾವೆಲ್ಲರೂ ಸೇರಿದ್ದು, ಆ ಖುಷಿನ ನಾವು ನಿಮ್ಮ ಜೊತೆ ಇವತ್ತು ಹಂಚ್ಕೊಳ್ಳೋದಕ್ಕೆ ಈ ವ್ಲಾಗ್ ಮಾಡ್ತಾ ಇದ್ದೀವಿ. ಇದು ಗೌರಿ ಹಬ್ಬದ ದಿನ ರಾತ್ರಿ. ಎಲ್ಲರೂ ಡ್ಯೂಟಿ, ಸ್ಕೂಲ್ ಅಂತ ಅಂದ್ಕೊಂಡು ಗೌರಿ ಹಬ್ಬಕ್ಕೆ ರಜೆ ಕೊಟ್ಟಿಲ್ಲ ಅಂತ ಎಲ್ಲ ರಾತ್ರಿ ಬಂದಿದ್ದಾರೆ. ಎಲ್ಲರೂ ರಾತ್ರಿ ಬರ್ತಾ ಹೂವೆಲ್ಲ ತಂದಿದ್ರು. ನಾವೆಲ್ಲ ಮಕ್ಕಳು ಸೇರಿಕೊಂಡು ಹಾರ ಚುಚ್ಚಿದ್ವು. ನೋಡಿ, ನಾನು ಹೇಗೆ ಆಕಳಿಸ್ತಾ ಇದ್ದೀನಿ ಅಂತ. ನಿದ್ರೆ ಬಂದಿದ್ರು ಹಾರ ಚುಚ್ಚೋ ತನಕ ರಾತ್ರಿ 12 ಗಂಟೆ ಆಯಿತು. ಮತ್ತು ಬೆಳಿಗ್ಗೆ ಎದ್ದು ನಮ್ಮ ಅಕ್ಕಯ್ಯ ಫಸ್ಟು ರಂಗೋಲಿ ಬಿಡಿಸಿದ್ಲು. ನಮ್ಮನೇಲಿ ರಂಗೋಲಿ ಎಕ್ಸ್ಪರ್ಟ್ ಅಂದರೆ ಅವಳೇನೆ. ಹಾಗಾಗಿ ಅವಳು ರಂಗೋಲಿ ನೋಡೋದಕ್ಕೆ ಒಂದಷ್ಟು ಅಭಿಮಾನಿಗಳು ಕೂಡ ಸೇರಿದರು. ಎಲ್ಲ ಹಾಗಾಕು, ಈ ಲೈನ್ ಹಾಕು ಅಂತ ಅವಳು ಕಮೆಂಟ್ ಪಾಸ್ ಮಾಡೋರೇನೆ ಪಾಪ. ಓಕೆ, ಹಾಗೋ ಹೀಗೋ ಮಾಡಿ ಅವಳು ರಂಗೋಲಿ ಬಿಡಿಸಿದ್ಲು. ನೋಡಿ, ಲಾಸ್ಟ್ಗೆ ಕಂಪ್ಲೀಟ್ ಫೈನಲ್ ಲುಕ್ ರಂಗೋಲಿ ಈ ರೀತಿ ಬಂತು. ಸ್ವಲ್ಪ ಹೂಗಿವು ಇಲ್ಲ ಇರಲಿ ಅಂತ ಹೇಳಿ ಡೆಕೋರೇಷನ್ ಮಾಡ್ದೋ. ಮತ್ತು ನಾವು ರೆಡಿ ಆಗಬೇಕಲ್ವಾ, ನಾವೆಲ್ಲ ರೆಡಿ ಆಗೋದಕ್ಕೆ ಶುರು ಮಾಡ್ದೋ. ನಾನು ಫಸ್ಟ್ ರೆಡಿ ಆದೆ. ನೋಡಿ, ಇವರಂತೂ ತುಂಬಾ ನಿಧಾನ. ಇವಾಗ ತಲೆ ಬಾಚ್ಕೊಳ್ತಾ ಇದ್ದಾಳೆ ಇವಳು, ಈಗ ತಲೆ ಒಣಗಿಸ್ಕೊಳ್ತಾ ಇದ್ದಾಳೆ. ನಮಗಂತೂ ಸಾಕಾಗತ್ತಪ್ಪ ಈ ಹುಡುಗಿರ ಜೊತೆ. ಫೈನಲಿ ನಮ್ಮ ಅಕ್ಕಂದು ಹೇರ್ ಸ್ಟೈಲ್ ಕಂಪ್ಲೀಟ್ ಆಯಿತು. ನಾವು ಹುಡುಗಿರಂತೂ ಎಷ್ಟು ರೆಡಿ ಆಗ್ತಾಯಿದ್ರು ಮುಗಿಯೋದೇ ಇಲ್ಲ. ಕನ್ನಡಿ ನೋಡ್ತಾ ಇದ್ದರೆ ಮತ್ತೊಂದು ಸ್ವಲ್ಪ ಟಚಪ್ ಅಂತ ಮಾಡ್ತಾನೇ ಇರ್ತೀವಿ. ಇವಳು ನೋಡಿ, ನಮ್ಮ ಮಾವನ ಮಗಳು, ಚಿಕ್ಕ ಹುಡುಗಿ ಅಂತ ಹೇಳ್ಬಿಟ್ಟು ಅವಳಿಗೆ ಶಾರ್ಟ್ಸ್ ತಂದಿದ್ರು. ಬಟ್ ನಾವೆಲ್ಲ ಮಿಡ್ಡಿ ಚೂಡಿದಾರ್ ಹಾಕಿರೋದನ್ನ ನೋಡಿಬಿಟ್ಟು ಅವಳು ನನಗೂ ಅದು ಬೇಕು ಅಂತ ಹಠ ಮಾಡ್ತಾ ಇದ್ಲು. ಆಮೇಲೆ ಇದು ನೋಡಿ, ನಾವು ಕಂಪ್ಲೀಟಾಗಿ ರೆಡಿ ಆಗಿದ್ದೀವಿ. ನಮ್ಮ ಅತ್ತೆ ಮಗಳು ಚೈತನ್ಯಂದು ಇನ್ನೂ ರೆಡಿ ಆಗಿಲ್ಲ. ನಾವಿಬ್ಬರು ರೆಡಿ ಆಗ್ಬಿಟ್ಟು ಬಂದು ಹೊರಗಡೆ ವೀಡಿಯೋ ಮಾಡ್ತಾ ಇದ್ದೀವಿ. ಹಿಂದೆ ಎಲ್ಲ ಓಡಾಡ್ತಾ ಇದ್ದಾರೆ, ಅದನ್ನೆಲ್ಲ ನೀವು ಗಮನಿಸಕ್ಕೆ ಹೋಗಬೇಡಿ, ನಮ್ಮನ್ನು ಮಾತ್ರ ನೋಡಿ ಸಾಕು.
ಫೈನಲಿ ರೆಡಿಯಾಗಿ ತಿಂಡಿ ಮಾಡ್ತಿದ್ದೀವಿ. ನಾನೆಲ್ಲಿ ಅಂತ ನೋಡ್ತಿದ್ದೀರಾ? ನಂದು ಆಲ್ರೆಡಿ ತಿಂಡಿ ಆಯಿತು. ಈ ಕಡೆ ನೋಡಿ, ಬೆಣ್ಣೆ ತೆಗೆದಿದ್ದಾರೆ. ನೀವೇನಾದರೂ ಬೆಣ್ಣೆ ಮರ್ತು ಬಂದಿದ್ದರೆ ಈ ಥರ ಅರ್ಧ ಲೀಟ್ರ್ ಮೊಸರು ತಂದು ಕುಲ್ಕಿದ್ರೆ ಬೆಣ್ಣೆ ರೆಡಿ, ಇನ್ಸ್ಟೆಂಟ್ ಬೆಣ್ಣೆ. ಈಗ ಬೆಣ್ಣೆ ಏನಕ್ಕೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಮ್ಮನೇಲಿ ಗಣೇಶ ಕೂರ್ಸೋಕ್ಕೂ ಮೊದಲು ಹುತ್ತಕ್ಕೆ ಹೋಗಿ ತೆನೆ ಎರೆದು ಬಂದು ಆಮೇಲೆ ಗಣೇಶ ಕೂರಿಸೋದು ಒಂಥರ ಆಚರಣೆ, ಆಗಿಂದನೂ ಮಾಡ್ಕೊಬಂದಿರೋದು. ಹಾಗಾಗಿ ಇಲ್ಲಿ ಬೆಣ್ಣೆನ ತೆಗೆದು ಪೂಜೆಗೆ ಅಂತ ರೆಡಿ ಮಾಡ್ತಿದ್ದೀವಿ. ಅವ್ರು ತಿಂಡಿ ಮಾಡ್ತಿದ್ರು ಅಂತ ನಾನು ಇವ್ರ ಜೊತೆ ಪೂಜೆಗೆ ಹೊರಟೆ. ಇವ್ರದ್ದು ಯಾರ್ದು ತಿಂಡಿ ಆಗಿಲ್ಲ. ಇವರೆಲ್ಲ ಗಣಪನಿಗೆ ಕಡುಬು ಇಟ್ಟು ಆನಂತರನೇ ತಿಂಡಿ ಮಾಡೋದು. ಇಲ್ಲಿ ನೋಡಿ, ನಮ್ಮ ಜೊತೆ ಮಾವನೂ ಬರ್ತಿದ್ದಾರೆ. ಇಲ್ಲ ಇಲ್ಲ, ಮಾವನ ಜೊತೆ ನಾವು ಹೋಗ್ತಿದ್ದೀವಿ. ಇಲ್ಲಿ ದೀಪ್ ಮಾಮನ ಮಕ್ಕಳು ಅಳ್ತಿದ್ರು ಅಂತ ಚಿತ್ರಮಾಮ ಅವ್ರಿಗೆ ಬ್ಯಾಟು ಬಾಲ್ ಸಹ ತಂದು ಕೊಟ್ಟರು. ಇಲ್ಲಿ ನೋಡಿ, ಮಾವ ಪೂಜೆಗೆ ಆಲ್ರೆಡಿ ರೆಡಿ ಮಾಡ್ತಿದ್ದಾರೆ. ನಾವೆಲ್ಲ ತಂದಿರೋ ಪೂಜೆ ಸಾಮಾನೆಲ್ಲ ತಗೊಂಡೋಗಿ ಅಲ್ಲಿ ಇಟ್ವಿ. ಈಗ ನಾವು ಬರ್ತಿರ್ಬೇಕಾದ್ರೆ ಯಾರೋ ಒಬ್ಬರು ಪೂಜೆಗೆ ಅಂತ ಹೂವು ಕೊಟ್ಟರು. ತಾವರೆ ಹೂವು ಚೆನ್ನಾಗಿದೆ ಅಲ್ಲ, ಗೌರಿಗೊಂದು ಗಣೇಶಗೊಂದು ಅಂತ ಇಟ್ಕೊಂಡಿದ್ವಿ. ಆದರೆ ಏನು ಮಾಡೋದು, ಪೂಜೆಗೆ ಬಂದಿರೋರು ನಮ್ಮನೆ ಗಣೇಶಂಗೊಂದು ಕೊಡು ಅಂತ ಕೇಳಿದ್ರು, ಅವ್ರಿಗೂ ಸಹ ಒಂದು ಕೊಟ್ವಿ.
ಇನ್ನೊಂದು ನಮ್ಮನೆ ಗಣೇಶನಿಗೆ. ಇಲ್ಲಿ ನೋಡಿ, ಎಲ್ಲ ಪೂಜೆಗೆ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ಇವ್ರು ರೆಡಿ ಮಾಡ್ತಿದ್ರೆ ಅಲ್ಲಿಂದ ಒಬ್ಬೊಬ್ಬರೇ ಬರ್ತಿದ್ದಾರೆ. ಇಷ್ಟೊಂದು ರೆಡಿ ಆದಮೇಲೆ ನಾವು ಎಲ್ಲ ಒಂದು ಫೋಟೋ ತೆಗೊಳ್ದೇ ಇದ್ರೆ ಹೇಗೆ? ಹಾಗಾಗಿ ಒಂದು ಫೋಟೋನೂ ಕ್ಲಿಕ್ ಮಾಡ್ಕೊಂಡ್ವಿ. ಇವ್ರದೆಲ್ಲ ತಿಂಡಿ ಮುಗಿಸ್ಕೊಂಡು ಒಬ್ಬೊಬ್ಬರೇ ಬಂದು ಜಾಯಿನ್ ಆದರು. ಹಾಗೆ ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಅಲ್ಲಿ ನೋಡಿ, ಪೂಜೆಗೆ ಅಂತ ಎಳ್ಳು ತಂಬಿಟ್ಟು ಮತ್ತು ಅಕ್ಕಿ ತಂಬಿಟ್ಟು ಸಹ ಮಾಡಿದರು. ಯಾವಾಗಲೂ ಉತ್ತಕ್ಕೆ ತೆನೆ ಎರೆಯಕ್ಕೆ ಹೋಗಬೇಕಾದ್ರೆ ಈ ಎಳ್ಳು ತಂಬಿಟ್ಟು ಮಾಡೋದು ನಮ್ಮನೇಲಂತೂ ಕಂಪಲ್ಸರಿ. ಅವರೆಲ್ಲ ಆ ಕಡೆ ಪೂಜೆ ಮಾಡ್ತಿದ್ರೆ ನಾವು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ವಿ. ಇವಳು ನೋಡಿ ಬಂದು ಡಿಸ್ಟರ್ಬ್ ಬೇರೆ ಮಾಡ್ತಿದ್ದಾಳೆ. ಒಳ್ಳೆ ಫೋಸ್ ಕೊಟ್ಲು ಅಲ್ವಾ? ಅಲ್ಲಿ ನೋಡಿ, ಅವಳು ಸಹ ಫೋಟೋಸ್ ತೆಗಿತಿದ್ದಾಳೆ. ಯಾರ ಫೋನಿಂದ ಯಾವ ಆ್ಯಂಗಲಲ್ಲಿ ಫೋಟೋಸ್ ಚೆನ್ನಾಗಿ ಬರುತ್ತೋ ಯಾರಿಗೆ ಗೊತ್ತಲ್ವ? ಸೊ ಹಾಗಾಗಿ ಎಲ್ಲ ತಗೋತಿದ್ದೀವಿ. ಎಲ್ಲರೂ ಹೋಗಿ ಒಬ್ಬೊಬ್ಬರಾಗೆ ಪೂಜೆ ಮಾಡಿ ತೆನೆ ಸಹ ಎರೆದು ಬಂದ್ವಿ. ಎಲ್ಲರೂ ಪೂಜೆ ಮಾಡಿದ್ರಿಂದ ಎಲ್ಲರ ವಿಡಿಯೋನೂ ತೆಗಿಯೋಕ್ಕಾಗಲಿಲ್ಲ. ಕೆಲವೊಬ್ರದ್ದು ಕ್ಲಿಪ್ಸ್ ಅಷ್ಟೇ ಇವೆ, ಅದನ್ನು ಮಾತ್ರ ಆ್ಯಡ್ ಮಾಡಿದ್ದೀವಿ. ಈಗ ಈ ಪೂಜೆ ಎಲ್ಲ ಆದಮೇಲೆ ಮಾವ ಬಂದು ಮಂಗಳಾರತಿ ಮಾಡಿ ಎಲ್ರಿಗೂ ಮಂಗಳಾರತಿ ಸಹ ಕೊಟ್ಟರು. ತೀರ್ಥ ತಗೊಂಡು ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಪೂಜೆ ಎಲ್ಲ ಮುಗಿಸಿ ಎಲ್ಲರೂ ಮನೆಗೆ ಹೊರಟ್ವಿ. ಇಲ್ಲಿ ಪೂಜೆ ಮುಗಿಸಿ ಮನೆಗೆ ಹೋಗಿ ಗಣೇಶ ಕೂರ್ಸೋಕೆ ಸಿದ್ಧತೆನ ಮಾಡ್ಕೋತಿದ್ದಾರೆ. ಇದು ತುಂಬ ವರ್ಷದಿಂದ ಯೂಸ್ ಮಾಡ್ತಿರೋ ಬಿದ್ರು, ಇದನ್ನೇ ಯಾವಾಗಲೂ ಇವ್ರು ಯೂಸ್ ಮಾಡ್ತಾರೆ. ಮನೇಲಿ ಗೌರಿ ಗಣೇಶ ಇದ್ಮೇಲೆ ಕೈಯಲ್ಲಿ ಇಟ್ಕೊಂಡು ಒಂದೆರಡು ಫೋಸ್ ಕೊಡದೇ ಇದ್ರೆ ಹೇಗೆ? ಹಾಗಾಗಿ ಎಲ್ಲರೂ ಒಂದೊಂದು ಫೋಸ್ ಕೊಟ್ವಿ ಗೌರಿನ ಇಟ್ಕೊಂಡು. ಗೌರಿ ಅಷ್ಟೇ ಅಲ್ಲ, ಗಣೇಶ ಜೊತೆನೂ ಮೂವರು ಹೋಗಿ ಫೋಟೋಸ್ ತಗೊಂಡ್ವಿ. ಗಣೇಶ ಹಬ್ಬದ ದಿನ ಮೂವರ ಸ್ಟೇಟಸಲ್ಲೂ ಅವರವರು ಗಣೇಶ ಜೊತೆ ಇಳ್ದಿರೋ ಫೋಟೋನೇ ಇತ್ತು. ಎಲ್ಲರ ಸ್ಟೇಟಸ್ಗೂ ಒಳ್ಳೆ ರಿಪ್ಲೈ ಸಹ ಬಂದಿತ್ತು.
ಸ್ಟೇಟಸ್ಗಳಿಗೆ ಬರ್ತಾ ಇದ್ದ ಕಮೆಂಟ್ಗಳನ್ನು ಓದಿ ಖುಷಿಪಟ್ಟು ಒಬ್ರಿಗೊಬ್ರಿಗೆ ತೋರಿಸ್ಕೊಂಡು ನಗಾಡ್ದು ಕೂಡ. ಮತ್ತು ಇಷ್ಟೊತ್ತು ಮಾತಾಡಿದ್ದು ಇಂಚರ, ಈಗ ನಾನು ಮಾತಾಡ್ತಾ ಇದ್ದೀನಿ ಸುಷ್ಮಾ. ನಮ್ಮ ಆಂಟಿ ಗಂಧ ತೇದಿ ರೆಡಿ ಮಾಡ್ತಾಯಿದ್ರು. ಹಬ್ಬ ಅಲ್ವಾ, ಸ್ವಲ್ಪ ಗಂಧ ಜಾಸ್ತಿನೇ ಬೇಕಾಗತ್ತೆ. ಗಂಧದ ಪೌಡ್ರು ಮತ್ತು ಬಿಲ್ಲೆ ಆ ಥರ ಎಲ್ಲ ಏನೇನೋ ಸಿಗಬಹುದು, ಬಟ್ ಗಂಧದ ಕೊರಡಲ್ಲಿ ನಾವೇ ಕೂತ್ಕೊಂಡು ಮಾತಾಡ್ಕೊಂಡು ತೇದೋದ್ರಲ್ಲಿ ಒಂಥರ ಖುಷಿ ಇರುತ್ತೆ ಅಲ್ವಾ? ಹಬ್ಬದ ದಿನ ಆದರೂ ಆ ರೀತಿ ಮಾಡಬೇಕು. ಮತ್ತು ಪಟ್ಟಂತ ಟೈಮ್ ಆಗೋಗುತ್ತೆ ಅಂತ ಡೆಕೋರೇಷನ್ ಮಾಡ್ತಾಯಿದ್ರು. ಫಸ್ಟು ಗಣೇಶನ ಕೂರಿಸ್ಬಿಟ್ಟು ಮಾವ ಮೊದಲು ಒಂದು ಸಲ ಪೂಜೆ ಮಾಡಿ ಆರತಿ ಎಲ್ಲ ಮಾಡಿದರು. ಎಲ್ಲರೂ ಒಂದು ಸಲ ಒಂದು ರೌಂಡ್ ಆರತಿ ತಗೊಂಡು ಆಮೇಲೆ ಗಣೇಶನಿಗೆ ಅಲಂಕಾರ ಶುರುವಾಯಿತು. ಈಗೆಲ್ಲ ಬ್ಯಾಕ್ಗ್ರೌಂಡ್ ಅಂತೆ, ಆ ಥೀಮ್ ಅಂತೆ, ಈ ಥೀಮ್ ಅಂತೆ ಏನೇನೋ ಡೆಕೋರೇಷನ್ಸ್ ಮಾಡ್ತಾರೆ. ಮಾಡಬಾರ್ದು ಅಂತಲ್ಲ, ಅವ್ರವ್ರ ಖುಷಿ ಅದೆಲ್ಲ. ಆದರೆ ನಮ್ಮನೇಲಿ ಏನಂದರೆ ಈ ರೀತಿ ಗಣೇಶನಿಗೆ ಮೇಲ್ಗಡೆ ಹಣ್ಣು ಹಂಪಲು ತರಕಾರಿಗಳನ್ನೇ ಕಟ್ಟಿ ಅದೇ ರೀತಿ ಡೆಕೋರೇಷನ್ ಮಾಡೋದೇ ಅಭ್ಯಾಸ. ಹಾಗಾಗಿ ಅದೇ ರೀತಿಯೇ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಮತ್ತಿಲ್ಲಿ ಒಂದು ಕಡೆ ಹೆಣ್ಮಕ್ಳೆಲ್ಲರೂ ಸೇರಿಕೊಂಡು ಅಡುಗೆ ಮನೆಯಲ್ಲಿ ಕಡುಬು ರೆಡಿ ಮಾಡ್ತಾ ಇದ್ದಾರೆ.
ಗಣೇಶನಿಗೆ ಕಡುಬು ಅಂದ್ರೇ ತುಂಬ ಪ್ರೀತಿ ಅಲ್ವಾ? ಎಲ್ರಿಗೂ ನಾವು ವಿಡಿಯೋ ಮಾಡ್ತಾ ಹಾಯ್ ಹೇಳಿಸ್ತಾನೆ ಬರ್ತಾ ಇದ್ದೀವಿ. ಇಲ್ಲಿ ಬಾಯ್ಸ್, ನಮ್ಮ ಮಾವಂದರು, ಅಣ್ಣಂದರು ಎಲ್ಲ ಸೇರಿಕೊಂಡು ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಡೆಕೋರೇಷನ್ ಮುಗಿಯೋದು ತುಂಬಾ ತಡ ಆಗುತ್ತೆ ಅನಿಸುತ್ತೆ, ಯಾಕಂದರೆ ತುಂಬ ಕೆಲಸ ಇರುತ್ತೆ ಅಲ್ವಾ? ಆದರೆ ನಮಗೆ ರೆಡಿ ಆಗೋದೇ ಮುಗಿಯಲ್ಲ. ಆವಾಗಲೇ ಒಂದು ಡ್ರೆಸ್ ಆಯಿತು, ಈಗ ಗೌರಿ ದೇವಸ್ಥಾನಕ್ಕೆ ಹೋಗಿ ಬಾಗ್ನ ಕೊಟ್ಟು ಬರೋಣ ಅಂತ ಹೇಳಿ ಸೀರೆ ಉಟ್ಕೊಂಡು ರೆಡಿ ಆದೋ. ನಾವೆಲ್ಲ ಸೀರೆ ಉಟ್ಟು ರೆಡಿ ಆಗಬೇಕಾದ್ರೆ ಮಂಚದ ಮೇಲೆ ಅಷ್ಟೊಂದೆಲ್ಲ ಹರಡಿಟ್ಟಿದ್ದೋ. ಪಾಪ ನಮ್ಮ ಮಮ್ಮಿ ಅದನ್ನು ಮಡಿಸಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇವರೇನಪ್ಪ ಗಣೇಶ ಹಬ್ಬದ ದಿನ ಬಾಗ್ನ ಕೊಡೋಕೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಗೌರಮ್ಮನ ಹಬ್ಬದ ದಿನ ತಾನೇ ಬಾಗ್ನ ಕೊಡಬೇಕು ಅಂತ ನೀವು ಅಂದ್ಕೋಬೋದು. ಆದರೆ ನಮ್ಮ ಅಜ್ಜಿ ಮನೇಲಿ ಹೇಗಂದರೆ, ಅವರ ಹೆಣ್ಮಕ್ಳೆಲ್ಲರೂ ಬರಬೇಕು, ಅವರೆಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಎಲ್ಲರೂ ಒಟ್ಟಾಗಿ ಹೋಗಿ ಬಾಗ್ನ ಕೊಟ್ಟು ಬರೋದೇ ಸಂಪ್ರದಾಯ. ಹಾಗಾಗಿ ಗಣೇಶ ಹಬ್ಬದ ದಿನ ಎಲ್ಲರೂ ಸೇರ್ತಾರೆ, ಆವತ್ತಿನ ದಿನ ಎಲ್ಲರೂ ಒಟ್ಟಿಗೆ ಹೋಗಿ ಬಾಗ್ನ ಕೊಟ್ಟು ಬರ್ತೀವಿ. ಆಮೇಲೆ ಇಲ್ಲಿ ನೋಡಿ, ನಮ್ಮ ಗಣಪ ಕಂಪ್ಲೀಟಾಗಿ ರೆಡಿಯಾಗಿದ್ದಾನೆ. ಹಾಗೆ ಅವನಿಗಿಡೋದಕ್ಕೆ ಕಡುಬು ಕೂಡ ರೆಡಿಯಾಗಿದೆ. ಸೊಸೆಂದ್ರು ಹೆಣ್ಮಕ್ಳು ಎಲ್ಲ ಎಷ್ಟೇ ಕೆಲಸ ಮಾಡಿಕೊಟ್ರು ನಮ್ಮ ಅಜ್ಜಿಗೆ ಅವ್ರ ಕೈಯಾರ ಕೆಲಸ ಮಾಡಿಲ್ಲ ಅಂದರೆ ಸಮಾಧಾನನೇ ಇರೋದಿಲ್ಲ. ನಿಜ ಹೇಳಬೇಕು ಅಂದರೆ ಅವರಿಲ್ಲ ಅಂದರೆ ಯಾವುದೇ ಕೆಲಸನೂ ಅಲ್ಲಾಡೋದಿಲ್ಲ ಅಂದ್ಕೊಳ್ಳಿ. ಅವ್ರು ನಿಂತು ಹೇಳ್ತಾನೆ ಇರಬೇಕು, ಹಾಗೆ ಮಾಡಿ, ಹೀಗೆ ಮಾಡಿ, ಅದು ಮಾಡಿ, ಇದು ಮಾಡಿ. ಯಾರೆಷ್ಟೇ ದೊಡ್ಡವರಾದರೂ ದೊಡ್ಡವ್ರ ಮಾತು ಕೇಳ್ಕೊಂಡೇ ಅಲ್ವಾ ಮಾಡಬೇಕು. ಅಜ್ಜಿ ಹೇಳಿದ ಥರ ಎಲ್ಲರೂ ಮಾಡ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ಹಾಗೆ ನಮ್ಮ ಗಣಪನಿಗೆ ಇನ್ನೂ ಡೆಕೋರೇಷನ್ ಮಾಡ್ತಾನೇ ಇದ್ದಾರೆ. ನಮ್ಮ ಇಂಚರಕ್ಕ ಡಿಸೈನಾಗಿ ಹತ್ತಿ ಹಾರ ರೆಡಿ ಮಾಡಿದ್ಲು, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ಲಂತೆ, ತುಂಬ ಚೆನ್ನಾಗಿತ್ತಲ್ವ ಹತ್ತಿ ಹಾರ. ಅದನ್ನು ಹಾಕಿ ಗಣಪನಿಗೆ ಫೈನಲ್ ಡೆಕೋರೇಷನ್ ಎಲ್ಲ ಆದಮೇಲೆ ಮತ್ತೊಮ್ಮೆ ಪೂಜೆ ಮಾಡಿ ಮಂಗಳಾರತಿ ಮಾಡ್ತಾ ಇದ್ದಾರೆ. ಗಣಪನಿಗೆ ಕಾಯಿ ಕಡುಬು ಅರ್ಪಣೆ ಮಾಡೋ ತನಕ ಮಧ್ಯಾಹ್ನನೇ ಆಗೋಗಿತ್ತು. ಗಣಪನಿಗೆ ಕಾಯಿ ಕಡುಬು ಅರ್ಪಣೆ ಮಾಡಿ ಆರತಿ ಮಾಡ್ತಾ ಇದ್ರಲ್ಲ ಅಂತ ಹೇಳಿ ನಮ್ಮಜ್ಜಿ ಹಾಡೋದಕ್ಕೆ ಶುರು ಮಾಡಿದರು. ಅಜ್ಜಿ ಏನೋ ಹಾಡನ್ನ ತುಂಬಾ ಚೆನ್ನಾಗಿ ಹೇಳ್ತಾರೆ, ಯಾಕಂದರೆ ಆಗಿನ ಕಾಲದಿಂದನೂ ಹಾಡ್ತಾರೆ ಅಲ್ವಾ. ಅಂದರೆ ದೇವ್ರಿಗೆ ಆರತಿ ಹಾಡು, ದೇವ್ರ ಹಾಡುಗಳು ಅಂದರೆ ಅಜ್ಜಿಗೆ ತುಂಬಾ ಇಷ್ಟ. ಹಾಗಾಗಿ ಅವ್ರು ಚೆನ್ನಾಗಿ ಹಾಡ್ತಾರೆ. ಆದರೆ ನಮ್ಮ ಇಂಚರ ಚೈತನ್ಯ ಏನು ಮಾಡಿದ್ರು ಗೊತ್ತಾ, ತಾವು ಹಾಡ್ತೀವಿ, ನಾವು ಜೊತೆಗೆ ಹಾಡ್ತಾ ಇದ್ದೀವಿ ಅಂತ ಸುಮ್ಮನೆ ವೀಡಿಯೋಗೆ ಫೋಸ್ ಕೊಡೋದಕ್ಕೋಸ್ಕರ ಬಾಯಲ್ಲಾಡಿಸ್ತಾ ತಾವು ಹಾಡೋ ರೀತಿ ಆ್ಯಕ್ಟಿಂಗ್ ಮಾಡ್ತಾಯಿದ್ರು. ಮತ್ತಿನ್ನೇನು, ಆರತಿ ಆಯ್ತಲ್ಲ, ಎಲ್ಲರೂ ಗಣಪನಿಗೆ ಪ್ರದಕ್ಷಿಣೆ ಮಾಡಿದರು. ಪ್ರದಕ್ಷಿಣೆ ಮಾಡಿ ಅವನಿಗೆ ನಮಸ್ಕಾರ ಮಾಡಿದ್ಮೇಲೆ ಮನೆಯ ಹಿರಿಯರಿಗೆಲ್ಲರೂ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡ್ರು. ಹಿರಿಯರ ಆಶೀರ್ವಾದ, ಗಣಪನ ಆಶೀರ್ವಾದ ಎಲ್ಲ ಸಿಕ್ಕ ಮೇಲೆ ಇನ್ನೇನು ಕೆಲಸ, ಊಟಕ್ಕೆ ಹೋಗಬೇಕಲ್ವಾ. ನಾವೆಲ್ಲ ಫುಲ್ ರೆಡಿ ಆದಮೇಲೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಇವತ್ತಿನ ಸ್ಪೆಷಲ್ ಎಲ್ಲರ ಮನೇಲೂ ಒಂದೇ ಆಗಿರುತ್ತೆ ನನ್ನ ಪ್ರಕಾರ. ಯಾಕಂದರೆ ಹಬ್ಬದ ಊಟ ಅಂದರೆ ಎಲ್ಲರ ಮನೇಲೂ ಅದೇ ಮಾಡ್ತಾರಲ್ವ. ಅದು ಗಣಪನ ಹಬ್ಬದಲ್ಲಿ ಕಡುಬಂತೂ ಇದ್ದೇ ಇರುತ್ತೆ.
ಮತ್ತು ಇದೇನಪ್ಪ ಗಂಡು ಮಕ್ಕಳು ಬಡಿಸ್ತಾ ಇದ್ದಾರೆ ಅನ್ಕೋಬೇಡಿ. ಹಬ್ಬದ ದಿನ ಅಥವಾ ಫಂಕ್ಷನ್ಗಳಲ್ಲಿ ಗಂಡು ಮಕ್ಕಳೇ ಬಡಿಸೋದು, ಹೆಣ್ಮಕ್ಳಿಗೆ ರೆಡಿ ಆಗೋಕೆ ಟೈಮ್ ಸಾಲೋದಿಲ್ಲ ಅಲ್ವಾ? ನೋಡಿ, ಊಟ ಎಷ್ಟು ಚೆನ್ನಾಗಿದೆ ಅಲ್ವಾ? ಕಾಯಿ ಕಡುಬು ಇದು ಎಲ್ಲ ಹಾಕಿದರು. ಆಮೇಲೆ ಅನ್ನ ಸಾರು ಪಲ್ಯ ಅದು ಎಲ್ಲ ಹಾಕಿದ್ರು. ಆದರೆ ವೀಡಿಯೋ ಮಾಡೋದು ಮರ್ತೋಯ್ತು. ಈಗ ನಾವು ಹೊರಟಿರೋದು ಗೌರಿ ಗುಡಿಗೆ. ಸರಿ, ಎಲ್ಲರೂ ರೆಡಿಯಾಗಿದ್ದಾರೆ. ಅತ್ತೆ, ಆಂಟಿ ಎಲ್ಲರೂ ಬಂದರು. ಮಕ್ಕಳನ್ನ ಸ್ಟಾರ್ಟಿಂಗಿಂದ ಬಂದರು ಅಂದರೆ ಅವರು ಈಗ ಮಧ್ಯದಲ್ಲಿ ಒಳಗೆ ಹೋಗ್ತಾ ಇದ್ದಾರೆ ವೀಡಿಯೋಗೋಸ್ಕರ, ತಪ್ಪು ತಿಳ್ಕೊಬೇಡಿ. ಅವ್ರಿಗೂ ಮತ್ತೆ ಒಳಗೆ ಹೋಗಿ ಮಕ್ಕಳು ಕೂಡ ಇಬ್ಬರು ಜೊತೆಯಾಗಿ ಹೊರಗಡೆ ಬಂದರು. ಮಕ್ಕಳ ಜೊತೆ ನಮ್ಮ ದೊಡ್ಡಮ್ಮ ಕೂಡ. ನೋಡಿ, ನಮ್ಮ ದೊಡ್ಡಮ್ಮ ಅಂತೂ ತುಂಬಾ ಲವ್ಲಿ ಪರ್ಸನ್ ಅಂತ ಹೇಳ್ಬೋದು. ಎಷ್ಟು ತಮಾಷೆ ಮಾಡ್ತಾರೆ ಅಂದರೆ ನಗುವಿಗೆ ಕೊರತೆ ಅನ್ನೋದೇ ಇರೋದಿಲ್ಲ, ಗೊತ್ತಾಯ್ತಾ? ಈಗ ನಾವು ಬಂದಿದ್ದು ಗೌರಿ ದೇವಸ್ಥಾನಕ್ಕೆ. ಇಲ್ಲೇನಪ್ಪ ವಿಶೇಷ ಅಂದರೆ ಎಲ್ಲ ಕಡೆ ಪುಟ್ ಪುಟ್ ಗೌರಿ ಇಟ್ಟರೆ ಇಲ್ಲಿ ಗೌರಿ ಗುಡಿ ಅಲ್ವಾ, ಹಾಗಾಗಿ ಗಣೇಶನ ಎತ್ತರಕ್ಕೇನೆ ಗೌರಿಯನ್ನು ಇಟ್ಟಿರ್ತಾರೆ. ಎಲ್ಲರೂ ಬಾಗಿಲಿಗೆ ನಮಸ್ಕಾರ ಮಾಡಿಕೊಂಡು ಒಳಗೆ ಬಂದು, ನಮ್ಮ ಚೈತನ್ಯ ಅವಳು ವೀಡಿಯೋ ಮಾಡ್ತಾಯಿದ್ಲು ಅಂತ ಹೇಳ್ಬಿಟ್ಟು ನನ್ನ ಕೈಗೆ ಫೋನ್ ಕೊಟ್ಟು ಅವಳು ಒಂದ್ಸಲ ಎಂಟ್ರಿಗೆ ಬರೋ ಥರ ವೀಡಿಯೋ ಮಾಡಿಸ್ಕೊಂಡ್ಲು. ನೋಡಿ, ಎಲ್ಲರೂ ತಟ್ಟೆ ಇಟ್ಕೊಂಡು ಬಾಗ್ನ ಕೊಡೋದಕ್ಕೆ ರೆಡಿಯಾಗಿ ನಿಂತಿದ್ದೀವಿ. ಇನ್ನೇನು ಗೌರಿ ಗುಡಿಗೆ ಬಂದಾಯ್ತಲ್ಲ, ಹಾಗಾಗಿ ಎಲ್ಲರೂ ಒಂದು ಕಡೆಯಿಂದ ಗೌರಿಗೆ ಮತ್ತು ಗಣೇಶನಿಗೆ ಪೂಜೆ ಮಾಡೋದಕ್ಕೆ ಶುರು ಮಾಡ್ದೋ. ಎಲ್ಲರೂ ದೊಡ್ಡವರೆಲ್ಲ ಮೊದಲು ಹೋಗಿ ಗೌರಿಗೆ ಮತ್ತು ಗಣೇಶನಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಅದಕ್ಕೆ ಅವರಿಗೆ ಹೂವು ಎಲ್ಲ ಇಟ್ಟು ಪೂಜೆಯನ್ನು ಶುರು ಮಾಡಿದರು. ನಾವು ಕೂಡ ಅವರನ್ನು ನೋಡಿಕೊಂಡು ಅದೇ ರೀತಿ ಅರಿಶಿನ ಕುಂಕುಮ ಹಾಕಿ ಹೂವು ಹಾಕಿ ಪೂಜೆ ಕೂಡ ಮಾಡ್ದೋ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದ್ದಾಳಲ್ಲ, ಇವಳ ಹೆಸರು ಲಿತೀಕ್ಷಾ ಅಂತ. ನಮ್ಮನೆ ಪುಟಾಣಿ ಬೇಬಿ, 5 ಮಂತ್ಸ್ ಅಷ್ಟೇ. ಇದೇ ಅವಳಿಗೆ ಫಸ್ಟ್ ಗೌರಿ ಹಬ್ಬ. ಹಾಗಾಗಿ ಅವಳನ್ನು ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೀವಿ. ದೇವಸ್ಥಾನದಲ್ಲಿ ಈಗ ಎಲ್ಲ ಹಣ್ಣು ಹಂಪಲುಗಳನ್ನೆಲ್ಲ ಕಟ್ ಮಾಡ್ಕೊಂಡು ಹೋಗಿರ್ತೀವಲ್ಲ, ಅದನ್ನೆಲ್ಲ ಗೌರಿಗೆ ಇಟ್ಟು ಮತ್ತು ಬಾಗಿಣದ ವಸ್ತುಗಳು ಬರುತ್ತಲ್ಲ ಅದನ್ನು ಕೂಡ ಗೌರಿಗೆ ಅರ್ಪಣೆ ಮಾಡಿ ಎಲ್ಲರೂ ಗಂಧದ ಕಡ್ಡಿ ಹಿಡಿದುಕೊಂಡು ದೇವರಿಗೆ ಪೂಜೆ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂಡ ಸಪ್ರೇಟಾಗೆ ಪೂಜೆ ಎಲ್ಲ ಆದಮೇಲೆ ಅತ್ತೆ ದೇವರಿಗೆ ಆರತಿ ಎತ್ತಿದ್ರು. ಅತ್ತೆ ಆರತಿ ಎತ್ತಾ ಇದ್ದರೆ ನಾವೆಲ್ಲರೂ ಕೂಡ ಸೇರಿಕೊಂಡು ಗೊತ್ತಿರೋ ಆರತಿ ಹಾಡನ್ನು ಸುಮಾರಾಗಿ ಹಾಡ್ದು. ವಾಯ್ಸ್ ಚೆನ್ನಾಗಿಲ್ಲ ಅಂತ ಹೇಳಿ ಅದನ್ನು ನಿಮಗೆ ಮ್ಯೂಟ್ ಮಾಡಿ ಹಾಕಿದ್ದೀವಿ. ಸರಿ, ಈಗ ದೇವರಿಗೆ ಪೂಜೆ ಎಲ್ಲ ಆದಮೇಲೆ ನಮ್ಮನೇಲಿರೋ ದೊಡ್ಡವರೆಲ್ಲ ಏನು ಮಾಡಿದ್ರು, ದೇವಸ್ಥಾನಕ್ಕೆ ಬಂದಿದ್ದ ಬೇರೆ ಮುತ್ತೈದೆಯರು ಹೆಣ್ಮಕ್ಳಿಗೆಲ್ಲ ಅರಿಶಿನ ಕುಂಕುಮ ಬಾಗಿಣ ಎಲೆ ಅಡಿಕೆ ಇದೆಲ್ಲ ಕೊಟ್ಬಿಟ್ಟು ಶಾಸ್ತ್ರ ಮಾಮೂಲಿಗೆ ಮಾಡ್ತಾರಲ್ಲ ಅವರು, ಅದೇ ರೀತಿ ಅದೆಲ್ಲ ಮಾಡಿದ್ರು. ಅದು ಅವರದೆಲ್ಲ ಮಾಡ್ತಾಯಿದ್ರೆ ನಮ್ಮ ಇಂಚರ ಚೈತನ್ಯಂದು ವೀಡಿಯೋ ಮಾಡೋದು ಕಂಟಿನ್ಯೂ ಆಗಿತ್ತು. ಅವರಿಬ್ಬರು ನೋಡಿ ಹೀಗೆ ನನ್ನನ್ನು ಬಿಟ್ಟು ಫೋಸ್ ಕೊಡ್ತಾ ಇದ್ದಾರೆ. ಅದನ್ನು ನನಗೆ ತೋರಿಸೋದು ಬೇರೆ, ನಿನ್ನನ್ನು ಸೇರಿಸ್ಕೊಂಡಿಲ್ಲ ಅಂತ. ಈ ಮೂರು ಜನ ಇದ್ದರೆ ಈ ಕಿತ್ತಾಡೋದು ಮುಗಿಯೋದೇ ಇಲ್ಲ ಅಲ್ವಾ? ನಾವು ಎಷ್ಟು ಕಿತ್ತಾಡ್ತೀವೋ ಅಷ್ಟೇ ಒಟ್ಟಾಗಿರ್ತೀವಿ. ಮತ್ತು ಪೂಜೆ ಎಲ್ಲ ಮುಗಿಸಿ ಹೋಗಬೇಕಾದ್ರೆ ಗೌರಿ ಎಳೆ ಕಟ್ತಾರಲ್ವ ಕೈಗೆ, ಎಳೆ ಕಟ್ಟಿ ಪೂಜೆ ಮಾಡಿದ್ದೀವಿ ಅನ್ನೋದಕ್ಕೆ ಅದೇ ಪ್ರೂಫ್ ಅನಿಸುತ್ತೆ.
ಎಲ್ಲ ಹೂವು ಸೇರಿಸಿ ಅರ್ಶಿಣದ ದಾರದಲ್ಲಿ ಕೈಗೆ ಎಲ್ಲರೂ ದಾರ ಕಟ್ಟಿಸ್ಕೊಂಡು, ಎಲ್ಲ ಕಟ್ಟಿಸ್ಕೊಂಡಾದ್ಮೇಲೆ ಇನ್ನೇನು ನಮ್ಮ ಪುಟಾಣಿ ಪಾಪು ಕೂಡ ಇದ್ಲಲ್ವಾ, ಅವಳಿಗೂ ಇದೇ ಫಸ್ಟ್ ಗೌರಿ ಹಬ್ಬ ಅಂತ ಹೇಳಿದ್ನಲ್ಲ, ಸೊ ಅವಳಿಗೂ ಕೂಡ ನಾವು ದಾರವನ್ನು ಕಟ್ಟಿಸ್ದೋ. ಅದನ್ನು ಕಟ್ಟಿಸ್ಮೇಲೆ ಇನ್ನೇನು ಎಲ್ಲ ಹೊರಡೋಣ ಅಂತ ಹೇಳಿಬಿಟ್ಟು ದೊಡ್ಡವರೆಲ್ಲ ಅರ್ಜೆಂಟ್ ಮಾಡ್ತಾಯಿದ್ರು, ಮನೆಗೆ ಹೋಗೋಣ ಬೇಗ, ಗಣಪನಿಗೆ ಪೂಜೆಗಳು ಮಾಡಬೇಕು, ಟೈಮ್ ಆಗುತ್ತೆ ಅಂತ. ಬಟ್ ನಾವು ಬಿಡಬೇಕಲ್ವಾ, ಸೊ ಎಲ್ಲರನ್ನೂ ಕೂರಿಸಿ ಒಟ್ಟಾಗಿ ಸೇರಿಸಿ ಫೋಟೋಸ್ ತಗೊಳ್ಳೋದು, ವೀಡಿಯೋಸ್ ಮಾಡೋದು ಇದೇ ನಮ್ಮದು ಮುಗಿಯೋದೇ ಇಲ್ಲ. ಸೊ ಎಲ್ಲರನ್ನೂ ಕೂರಿಸಿ ಒಂದು ರೌಂಡ್ ಫೋಟೋಸ್ ತಗೊಂಡ್ಮೇಲೆ ಅರ್ಜೆಂಟ್ ಅರ್ಜೆಂಟಲ್ಲಿ ಅವರೆಲ್ಲರೂ ಮನೆಗೆ ಹೋಗಬೇಕು, ನಾವು ಗಣಪನಿಗೆ ಇನ್ನೂ ಪೂಜೆ ಮಾಡಬೇಕು ಅಂತ ಅವರು ಹೊರಟರು. ಅವ್ರು ಹೊರಟ ಮೇಲೆ ನಾವು ಮೂರು ಜನ ನಮ್ಮ ಆಂಟಿ ಜೊತೆ ಸೇರಿಕೊಂಡು ಒಂದಷ್ಟು ವೀಡಿಯೋಸ್ ಮಾಡಿಕೊಂಡು, ನಾವೆಲ್ಲ ವೀಡಿಯೋಸ್ ಮಾಡ್ಕೊಂಡು ಮನೆಗೆ ಬಂದಮೇಲೆ ರಕ್ಷಾಬಂಧನ ಕಾರ್ಯಕ್ರಮ ನಡೀತಾ ಇತ್ತು. ಯಾಕಂದರೆ ರಕ್ಷಾಬಂಧನ ಟೈಮಲ್ಲಿ ಎಲ್ಲರೂ ಸಿಗೋದಕ್ಕಾಗೋದಿಲ್ಲ, ಎಲ್ಲರೂ ಸಿಕ್ಕಿದಾಗ್ಲೇ ರಾಖಿ ಕಟ್ಟಬೇಕು ಅಲ್ವಾ? ನಾವೆಲ್ಲ ಚಿಕ್ಕವರಿದ್ದಾಗ ಕಟ್ಬಿಡ್ತೀವಿ, ಆದರೆ ದೊಡ್ಡವರಾದ್ಮೇಲೆ ಹಾಗೆ ಅಲ್ವಾ, ಎಲ್ಲರೂ ಅದೇ ದಿನ ಸಿಗಬೇಕು ಅಂದರೆ ಕಷ್ಟ ಇರುತ್ತೆ. ಮತ್ತು ಇಲ್ಲಿ ರಕ್ಷಾಬಂಧನ್ ಸೆಲೆಬ್ರೇಷನ್ ಎಲ್ಲ ಆದಮೇಲೆ ಸಂಜೆ ಆಗಿತ್ತು. ಸಂಜೆಗೆ ಕಾಫಿ ಟೈಮ್ ಅಲ್ವಾ, ಎಲ್ಲರೂ ಇದ್ದಾರೆ, ಸ್ನ್ಯಾಕ್ಸ್ ಥರ ಏನಾದರೂ ಬೇಕೇ ಬೇಕು ಅಂತ ವಡೆ ಎಲ್ಲ ರೆಡಿ ಮಾಡ್ತಾಯಿದ್ರು, ಕಡಲೆಬೇಳೆ ವಡೆ ಎಲ್ಲ. ಆಮೇಲಿಂದ ನಮ್ಮ ಸುತ್ತಮುತ್ತ ಮನೆಯವರೆಲ್ಲ ಕುಂಕುಮಕ್ಕೆ ಬಂದಿದ್ದರು. ಹಾಗೆ ನಮ್ಮ ಅಜ್ಜಿಗೊಬ್ಬರು ಫ್ರೆಂಡ್ ಸಿಕ್ಕಿದ್ದಾರೆ ನೋಡಿ, ಅಂದರೆ ಫ್ರೆಂಡ್ ಅವ್ರ ಹಳೆ ಫ್ರೆಂಡ್ ಕೂಡ ಬಂದಿದ್ದರು, ಅವ್ರ ಜೊತೆ ಅಜ್ಜಿ ಮಾತಾಡ್ತಾಯಿದ್ರು. ಮತ್ತು ಗಣಪನಿಗೆ 21 ಒಡೆಯ ಹಾರವನ್ನು ಮಾಡಿ ಹಾಕಿದರು. ಮತ್ತು ಗಣಪನ ಬಿಡೋಕದೆ ಹೋಗುವಾಗ ಹಿಂದಿನ ಕಾಲದಲ್ಲಿ ತುಂಬ ದೂರ ಹೋಗಿ ಬಿಡ್ತಾ ಇದ್ದಿದ್ದರಿಂದ ಅಲ್ಲಿಗೆ ಬುತ್ತಿಯನ್ನು ಕಟ್ಕೊಂಡು ಹೋಗಿ ಊಟ ಮಾಡೋದು ಅಭ್ಯಾಸ. ಅದನ್ನೇ ಈಗಲೂ ಕೂಡ ಫಾಲೋ ಮಾಡಬೇಕಲ್ವ, ಹಾಗಾಗಿ ಅಲ್ಲೀಗ ಸ್ವಲ್ಪ ಪ್ರಸಾದದ ಥರ ತಿನ್ನಬೇಕು ಅಂತ ಹೇಳಿ ಮೊಸರನ್ನನೆಲ್ಲ ಅವ್ರು ಪ್ಯಾಕ್ ಮಾಡ್ಕೊಳ್ತಾಯಿದ್ರು. ಇಲ್ಲಿ ನಮ್ಮ ಇಬ್ಬರು ಅತ್ತೆಂದರು ಸೇರಿಕೊಂಡು ಎರಡು ಪಾತ್ರೆಯಲ್ಲಿ ಕಾಫಿ ಮಾಡ್ತಾ ಇದ್ದಾರೆ. ಯಾಕಂದರೆ ಅಷ್ಟೊಂದೆಲ್ಲ ಜನಕ್ಕೆ ಒಂದು ಪಾತ್ರೆಯಲ್ಲಿ ಮಾಡೋ ಕಾಫಿ ಸಾಕಾಗೋದಿಲ್ಲ ಅಂತ. ಮತ್ತು ಗಣಪನಿಗೆ ಎಲ್ಲ ಸಂಜೆ ಹಾರ ಎಲ್ಲ ಹಾಕಿದ್ಮೇಲೆ ಮೊಸರನ್ನ ಎಲ್ಲ ಬುತ್ತಿ ಪ್ಯಾಕ್ ಮಾಡ್ಕೊಳ್ತಾ ಇದ್ದಾರೆ ಮಾವ. ಅದನ್ನು ಕಟ್ಕೊಂಡು ಅಲ್ಲಿ ಹೊಳೆ ಹತ್ರ ಹೋಗ್ತೀವಲ್ವ ಗಣಪನ ಬಿಡೋದಕ್ಕೆ, ಅಲ್ಲಿ ಗಣಪನ ಬಿಟ್ಟಾದಮೇಲೆ ನಮಗೆಲ್ಲ ಪ್ರಸಾದ ಕೊಡ್ತಾರೆ. ಈಗ ಗಣಪನಿಗೆ ಆ ಮೊಸರನ್ನನ್ನೆಲ್ಲ ತೋರಿಸಿ ಪೂಜೆ ಮಾಡ್ತಾ ಇದ್ದಾರೆ. ಆ ಪೂಜೆನೆಲ್ಲ ಮಾಡಬೇಕಾದ್ರೆ ಎಲ್ಲರೂ ನಿಂತು ನೋಡೋದೇ ಕೆಲಸ, ಯಾರೂ ಆ ಕಡೆ ಈ ಕಡೆ ಹೋಗೋಂಗಿಲ್ಲ, ಫೋನ್ ಗೀನ್ ನೋಡೋಂಗಿಲ್ಲ, ಬೈಸ್ಕೋಬೇಕಾಗತ್ತೆ, ಹಬ್ಬದ ದಿನವೂ ಇದೇ ಆಯಿತು ನಿಮ್ಮದು ಅಂತ. ಹಬ್ಬದ ದಿನ ಯಾಕೆ ಬೈಸ್ಕೊಳ್ಳೋದು ಅಂತ ಫೋನೆಲ್ಲ ಒಂದು ಕಡೆ ಇಟ್ಟು ಎಲ್ಲರೂ ಒಟ್ಟಾಗಿ ಕೂತು ಗಣಪನಿಗೆ ಭಕ್ತಿ ಗೀತೆಗಳನ್ನು ಹಾಡ್ತೀವಿ. ಇದು ಪ್ರತಿ ವರ್ಷ ಮಾಡ್ತೀವಿ. ಮತ್ತು ಇವಳು ನಮ್ಮ ತಂಗಿ, ನಮ್ಮ ಆಂಟಿ ಮಗಳು. ಇವಳು ಒಂದು ವರ್ಷದಿಂದ ಭರತನಾಟ್ಯಂ ಕ್ಲಾಸ್ಗೆ ಹೋಗ್ತಾ ಇದ್ದಾಳೆ. ಆದರೆ ಒಂದಿನನೂ ಅವಳು ಭರತನಾಟ್ಯಂ ಕ್ಲಾಸಲ್ಲಿ ಏನು ಕಲ್ತಿದ್ದಾಳೆ ಅದನ್ನು ತೋರಿಸಿರ್ಲಿಲ್ಲ. ಇವತ್ತೆಲ್ಲರೂ ತುಂಬಾ ಅವಳನ್ನ ಫೋರ್ಸ್ ಮಾಡಿ ಬೇಡ್ಕೊಂಡು ಕಾಡಿ ಬೇಡಿ ಅವಳ ಹತ್ರ ಒಂದೆರಡು ಸ್ಟೆಪ್ ಹಾಕ್ಸ್ದೋ.
ಚಿಕ್ಕ ಹುಡುಗಿ ಅಲ್ವಾ, ಇನ್ನೂ ಕಲೀತಾ ಇದ್ದಾಳೆ. ಇನ್ನೂ ಆದರೆ ನಾವ್ಯಾರೂ ಕಲಿಯೋದಕ್ಕಾಗಿಲ್ಲ, ಅವಳಾದರೂ ಕಲಿತಾ ಇದ್ದಾಳಲ್ಲ, ಮುಂದೆ ಹೀಗೆ ಮಾಡು ಅಂತ ಹೇಳಿ ನಾವೆಲ್ಲ ಅವಳಿಗೆ ಎನ್ಕರೇಜ್ ಮಾಡ್ದೋ, ಕ್ಲ್ಯಾಪ್ಸ್ ಕೂಡ ಮಾಡ್ದೋ, ಖುಷಿ ಆಯಿತು. ಮತ್ತು ನಾವೆಲ್ಲ ಅವಳಿಗೆ ಕ್ಲ್ಯಾಪ್ಸ್ ಮಾಡಿದ್ದು ನೋಡಿ ನಮ್ಮ ಮಾವನ ಮಗ ಅವನು ಕೂಡ ನಾನು ಹಾಡು ಹೇಳ್ತೀನಿ, ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಬಂದ. ಬಟ್ ಆಮೇಲೆ ಅವನಿಗೆ ಡ್ಯಾನ್ಸ್ ಮಾಡೋದಕ್ಕೋ ಅಥವಾ ಹಾಡು ಹೇಳೋದಕ್ಕೋ ಮೂಡ್ ಬರಲಿಲ್ಲ ಅನಿಸುತ್ತೆ. ಅದಕ್ಕೆ ಅವನು ನಾನು ಹಾಡು ಹೇಳೋದಿಲ್ಲ, ಡ್ಯಾನ್ಸ್ ಮಾಡೋದಿಲ್ಲ, ಸ್ಟೋರಿ ಹೇಳ್ತೀನಿ ಅಂತ ಗಣಪತಿ ಹಬ್ಬದ ದಿನ ಅವ್ನ ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದ ಐನ್ಸ್ಟೀನ್ ಸ್ಟೋರಿನ ನಮಗೆಲ್ಲ ಕೇಳಿಸ್ದ. ನಾವೆಲ್ಲ ಕೇಳಿದ್ರು ಮಕ್ಳಿಗೆ ಬೇಜಾರು ಮಾಡಬಾರ್ದು ಅಂತ ಹ್ಞೂ ಅಂದ್ಕೊಳ್ಳೋದೇ ಕತೆ ಅಲ್ವಾ.
ಗೌರಮ್ಮ ಕಿ ಜೈ. ಗೌರಿ ಪುತ್ರ ಕಿ ಜೈ. ಸಿದ್ಧಿ ವಿನಾಯಕನಿಗೆ ಜೈ. ಬುದ್ಧಿ ಪ್ರದಾಯಕನಿಗೆ ಜೈ. ವಿದ್ಯಾ ಗಣಪನಿಗೆ ಜೈ.
ಇನ್ನೇನು ನಮ್ಮ ಆರ್ಕೆಸ್ಟ್ರಾ, ಕತೆ, ಸ್ಟೋರಿ, ಡ್ಯಾನ್ಸು ಈ ಕಾರ್ಯಕ್ರಮಗಳೆಲ್ಲ ಮುಗಿಯೋ ಅಷ್ಟರಲ್ಲಿ 8:30 ಆಗೋಗಿತ್ತು. ಗಣಪನ ಬಿಡೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಮಾವ ಬಂದು ಗಣಪನಿಗೆ ರಾತ್ರಿ ಆರತಿಯನ್ನು ಮಾಡಿದರು. ಬೆಳಿಗ್ಗೆ ಮಧ್ಯಾಹ್ನ ತಪ್ಪಿಸ್ಕೊಂಡಿದ್ದವರೆಲ್ಲರೂ ಕೂಡ ರಾತ್ರಿ ಆರತಿಗೆ ಪ್ರೆಸೆಂಟ್ ಆಗಿರ್ತಾರೆ, ಯಾಕಂದರೆ ಇನ್ನು ಗಣಪನ ಬಿಡಬೇಕಲ್ವಾ, ಹಾಗಾಗಿ. ಮತ್ತು ಎಲ್ಲರೂ ಗಣಪನಿಗೆ ಜೈಕಾರ ಹಾಕಿದ್ರು, ನಾವೆಲ್ಲ ಜೋರಾಗಿ ಜೈ ಅಂತ ಕೂಗ್ದೋ. ಮಕ್ಕಳಂತೂ ತುಂಬಾ ಜೋಶ್, ಆ ವಯಸ್ಸೇ ಹಾಗೆ ಅಲ್ವಾ, ಎಲ್ಲದರಲ್ಲೂ ತುಂಬಾ ಖುಷಿ ಸಿಗುತ್ತೆ. ಹಾಗೆ ಎಲ್ಲರದು ಆರತಿ ಎಲ್ಲ ಆದಮೇಲೆ ಬೆಳಿಗ್ಗೆ ಎಲ್ಲ ಪ್ರದಕ್ಷಿಣೆ, ನಮಸ್ಕಾರ ಅದೆಲ್ಲ ಆದರೆ ಈಗ ಬಸ್ಕಿ ಕಾರ್ಯಕ್ರಮ. ಎಲ್ಲರೂ ಕೂಡ ಒಂದು ಕಡೆಯಿಂದ 21 ಬಸ್ಕಿಯನ್ನು ಹೊಡೆದು ಗಣಪನಿಗೆ ನಮಸ್ಕಾರ ಮಾಡ್ದೋ.
ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ, ಗರಿಕೆ ತಂದರೆ ನೀನು, ಗರಿಕೆ ತಂದರೆ ನೀನು ವರವನ್ನ, ಗತಿ ನೀನೆ ಗಣಪನೇ ಕೈ ಹಿಡಿಯೋ ಮುನ್ನ, ಶರಣು ಶರಣಯ್ಯ ಶರಣು ಬೆನಕ.
ಮತ್ತು ಗಣಪನಿಗೆ ಎಲ್ಲರೂ ಬಂದು ದೃಷ್ಟಿ ತಗಲಿರುತ್ತಲ್ವ, ಹಾಗಾಗಿ ಗಣಪನಿಗೆ ಕೆಂಪಾರತಿಯನ್ನು ಮಾಡ್ತಾಯಿದ್ದೀವಿ, ಆರತಿ ಬೆಳಗ್ತಾ ಇದ್ದೀವಿ. ಮಂಗಳಾರತಿ ಅಲ್ಲ ಇದು, ಆರತಿ. ಇದನ್ನು ಎಲ್ಲರೂ ದೊಡ್ಡವರೇ ಮಾಡೋದು ಪ್ರತಿ ವರ್ಷ, ಆದರೆ ಈ ಸತಿ ಮಕ್ಕಳು ಮಾಡಿ ಅಂದರು. ನಾವು ಕೂಡ ವೀಡಿಯೋ ಕಂಟೆಂಟ್ ಆಗುತ್ತಲ್ಲ ಅಂತ ಹೇಳಿ ನಾವು ನಾವೇ ಹೋಗಿ ನಿಂತು ಗಣಪನಿಗೆ ಆರತಿಯನ್ನು ಮಾಡ್ದೋ. ಇನ್ನೂ ಗಣಪನಿಗೆ ಜೈಕಾರ ಹಾಕೋರು ಹಾಕ್ತಾಯಿದ್ರು, ನಾವೆಲ್ಲ ಜೈ ಅಂತ ಕೂಗ್ತಾನೇ ಇದ್ದೋ. ಎಷ್ಟು ಖುಷಿ ಆಗುತ್ತೆ ಅಲ್ವಾ, ದೊಡ್ಡ ಕುಟುಂಬ ಹಬ್ಬಗಳಲ್ಲಿ ಸೇರೋದು ಅಂದ್ರೇ ಒಂಥರ ಖುಷಿ.
गौरी पुत्रा की जय। कुशालनगर महागणपति की जय। रत्नापुरी महागणपति की जय। ಆನೆಗುಡ್ಡ ಮಹಾಗಣಪತಿ ಕಿ ಜೈ। ಸೌದರ್ಗ ಮಹಾಗಣಪತಿ ಕಿ ಜೈ।
ಬೆಳಿಗ್ಗೆಯಿಂದ ಹಬ್ಬ ಅಂತ ಎಷ್ಟೆಲ್ಲ ಖುಷಿ ಅಲ್ವಾ. ಮಾತು, ಕತೆ, ಹರಟೆ, ಕಾಲೆಳೆಯೋದು, ಹಾಡು ಹೇಳೋದು, ಹೀಗೆ ತುಂಬಾ ಖುಷಿಯಾಗಿದ್ದು. ಆದರೆ ರಾತ್ರಿ ಬಂತು, ಗಣಪನನ್ನು ಬಿಡೋದಕ್ಕೆ ಹೊರಟಿದ್ದಾರೆ. ತುಂಬಾ ಬೇಜಾರಾಗುತ್ತೆ. ಬೆಳಿಗ್ಗೆಯಿಂದ ಗಣಪನ ಮುಂದೆ ಎಷ್ಟೆಲ್ಲ ಖುಷಿ ಪಟ್ಟಿದ್ದೀವಿ. ನಾವೆಷ್ಟೇ ದೊಡ್ಡವರಾದರೂ ಗಣಪನ ಎತ್ಕೊಂಡು ಹೋಗ್ಬೇಕಾದ್ರೆ ಬೇಜಾರಾಗೇ ಆಗುತ್ತೆ. ಆದರೂ ದೇವರೇ ಗಣಪ, ಮುಂದಿನ ವರ್ಷ ನೀನು ನಮ್ಮ ಮನೆಗೆ ಬರೋ ತನಕ ನಮ್ಮನ್ನು ಈ ವರ್ಷ ಪೂರ್ತಿ ಚೆನ್ನಾಗಿಟ್ಟಿರಪ್ಪ, ಕಾಪಾಡಪ್ಪ ಅಂತ ಅವನನ್ನು ಬೇಡ್ಕೊಂಡು ಎಲ್ಲರೂ ಮತ್ತೊಂದು ರೌಂಡು ಗಣಪನಿಗೆ ನಮಸ್ಕಾರ ಮಾಡಿಕೊಂಡು ಈಗ ಗಣಪನನ್ನು ವಿಸರ್ಜನೆ ಮಾಡೋದಕ್ಕೆ ತಗೊಂಡು ಹೊರಟಿದ್ದಾರೆ. ಗಣಪನನ್ನು ಮಾವ ಎತ್ಕೊಂಡ್ರು, ಬುಟ್ಟಿಯಲ್ಲಿ ಹಾಕಿದ್ದಾರೆ. ಎಲ್ಲರೂ ಬುಟ್ಟಿಯಲ್ಲಿ ಹಾಕಿದ್ರು ಮತ್ತೆ ಮತ್ತೆ ನಮಸ್ಕಾರ ಮಾಡ್ತಾನೆ ಇರ್ತೀವಿ ಅಲ್ವಾ. ಗಣಪ ಅಂದರೆ ಎಲ್ರಿಗೂ ಒಂಥರ ಫೇವ್ರೆಟ್ ಗಾಡ್. ನನಗಂತೂ ತುಂಬಾ ಇಷ್ಟ ಗಣಪ ಅಂದರೆ. ಈಗ ನಾವೆಲ್ಲರೂ ಗಣಪನನ್ನು ವಿಸರ್ಜನೆ ಮಾಡೋದಕ್ಕೆ ಅವನನ್ನು ಮನೆಯಿಂದ ತಗೊಂಡು ಹೊಳೆ ಕಡೆ ಹೊರಟಿದ್ದೀವಿ. ಒಂದು ಅರ್ಧದಷ್ಟು ಜನ ಹೋಗ್ತೀವಿ, ಇನ್ನೊಂದು ಅರ್ಧ ಜನ ಬರೋದಿಲ್ಲ. ಯಾಕಂದರೆ ಹೊರಗಡೆ ಚಂದ್ರನನ್ನು ನೋಡಿಬಿಟ್ರೆ ಅನ್ನೋ ಭಯ. ಗಣಪತಿ ಹಬ್ಬದ ದಿನ ಚಂದ್ರನನ್ನು ನೋಡಬಾರ್ದಲ್ವ. ಬಟ್ ನಮ್ಗೆ ಯಾರಿಗೂ ದರ್ಶನ ಆಗಿಲ್ಲ ಚಂದ್ರಂದು, ಗಣಪತಪ್ಪ ಕಾಪಾಡ್ದ ಅಂತ ಅಂದ್ಕೊಂಡು ಗಣಪನ ಜೊತೆ ಹೊಳೆ ತನಕ ಹೊರಟು ಬಂದಿದ್ದು. ಇಲ್ಲಿ ಹೇಗಂದರೆ ನಮ್ಮ ಅಜ್ಜಿ ಮನೆ ಸುತ್ತಮುತ್ತನೇ ಅವರ ರಿಲೇಟಿವ್ಸ್ ಒಂದು ಐದಾರು ಫ್ಯಾಮಿಲೀಸ್ ಇದ್ದಾರೆ. ಅದರಲ್ಲಿ ಇನ್ನೊಂದು ಫ್ಯಾಮಿಲಿ ಕೂಡ ನಮಗೆ ಗಣಪನನ್ನು ವಿಸರ್ಜನೆ ಮಾಡುವಾಗ ಜೊತೆಯಾಗಿ ಸಿಕ್ಕರು. ಸೊ ಎರಡು ಗಣಪನನ್ನು ಎತ್ಕೊಂಡು ಹೊರಟು. ಆಗ ಸರ್ಕಲಲ್ಲಿ ನಿಲ್ಲಿಸಿ ಗಣಪನಿಗೆ ಈಡ್ಗಾಯಿ ಹೊಡೆದು ಎಲ್ಲರೂ ಜೊತೆಯಾಗಿ ಅಲ್ಲಿಂದ ಹೊರಟು. ಅಲ್ಲಿಂದ ಏನು ಒಂದು ಕಿಲೋಮೀಟರ್ ಆಗಬಹುದು ಹೊಳೆ ತನಕ. ನಾವೆಲ್ಲ 1-1.5 ಕಿಲೋಮೀಟರ್ ನಡ್ಕೊಂಡೆ ಗಣಪನ ಜೊತೆ ಗಣಪನಿಗೆ ಜೈಕಾರವನ್ನು ಕೂಗ್ಕೊಂಡು ಖುಷಿಯಲ್ಲಿ ಹೊರಟಿದ್ದು. ಕಾರ್ಗಳಿತ್ತು, ಬಟ್ ಕೂಗ್ಕೊಂಡು ಎಲ್ಲರ ಜೊತೆ ಹೋಗೋದು, ಒಟ್ಟಾಗಿ ಹೋಗೋದೇ ಒಂಥರ ಖುಷಿ ಅಲ್ವಾ. ಅಂತೂ ಇಂತೂ ಹೊಳೆ ಸಿಕ್ಕೇ ಬಿಡ್ತು. ಕಡೆಯದಾಗಿ ಫೈನಲ್ ಆಗಿ ಗಣಪನಿಗೆ ಮತ್ತೊಂದು ಸಲ ಪೂಜೆ ಮಾಡಿ ಆರತಿ ಮಾಡಿ ಆ ಆರತಿಯ ಕರ್ಪೂರವನ್ನು ಹೊಳೆಯಲ್ಲಿ ತೇಲಿ ಬಿಟ್ಟು ಗಣಪನನ್ನು ಕೂಡ ನೀರಿನಲ್ಲಿ ವಿಸರ್ಜನೆಯನ್ನು ಮಾಡಿ ಎಲ್ಲರೂ ಪ್ರಸಾದ ತಿಂದು ಅಲ್ಲಿಂದ ವಾಪಸ್ ಮನೆ ಕಡೆ ಹೊರಟು. ಸ್ನೇಹಿತರೆ, ಹೇಗಿತ್ತು ನಮ್ಮ ಗಣಪತಿ ಹಬ್ಬದ ವ್ಲಾಗ್? ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಇದೇ ರೀತಿ ನಮ್ಮ ಫ್ಯಾಮಿಲಿಯ ಮತ್ತಷ್ಟು ವೀಡಿಯೋಗಳನ್ನು ನೀವು ನೋಡಬೇಕು ಅಂದರೆ ದಯವಿಟ್ಟು ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ಈ ವ್ಲಾಗ್ ಖುಷಿ ಕೊಟ್ಟಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ನಮ್ಮ ಗಣಪತಿ ಹಬ್ಬ ಹೇಗಿತ್ತು, ನಿಮಗೆಲ್ಲ ಏನನ್ನಿಸ್ತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇದು ನಮ್ಮ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ, ಆಯಿತಾ? ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೋಗಿ ಬರ್ತೀನಿ. Thank you so much for watching. Bye bye.